સ બે

Ahora no lo bateido! ¡Está ordenado, lo bateido! ¡Epi! ¡Yo lo lo! ¡Yo lo lo cual! ¡Yo lo lo ido! ¡Yo lo lo ido! ¡Yo lo lo bato! ¡Yo lo lo te! ¡No hay ha sí, ¡Yo lo lo! ¡Ahí bato! ¡Yo lo lo yo lo lo yo lo lo ¡Yo ಎಪ್ಪತ್ತು ಏನೂರ ಎಪ್ಪ ಏಳ್ ಹದಿನೈದು ಎಂಟುನೂರ ಇಪ್ಪತ್ತು ಎಂಟು ಎಂಟುನೂರ ಐವತ್ತು ಎಂಟುನೂರ ಐವತ್ತೈದು ಎಂಟುನೂರ ಅರವತ್ತು ಎಂಟುನೂರ ಅರವತ್ತೈದು ಎಂಟುನೂರ ಎಪ್ಪತ್ತು ಎಂಟುನೂರ ಎಪ್ಪತ್ತೈದು ಎಂಟುನೂರ ಎಂಬತ್ತು